The principles of God's kingdom.
ದೇವರ ರಾಜ್ಯದ ತತ್ವಗಳು.
Seek the government of God in every area of our life.
ನಮ್ಮ ಜೀವಿತದ ಪ್ರತಿಯೊಂದು ಕ್ಷೇತ್ರದಲ್ಲಿ ದೇವರ ಸರ್ಕಾರವನ್ನು ಹುಡುಕುವವರಾಗಿರ್ಬೇಕು ನಾವು.
Turn from this preoccupation with worldly things to become great and big and all. Earn your living,
ನೀವು ಇಹಲೋಕದ ಸಂಗತಿಗಳಲ್ಲಿ ಏನು ಮುಂಚೆ ಆತ್ಕೊಂಡಿದ್ರಲ್ಲ, ದೊಡ್ಡವರಾಗಬೇಕು, ನಾನು ಶ್ರೇಷ್ಠನಾಗಬೇಕು ಲೋಕದಲ್ಲಿ ಅಂತ, ಅದರಿಂದ ತಿರುಗಿಕೊಳ್ಳಿರಿ, ನಿಮ್ಮ ಜೀವನಕ್ಕಾಗಿ ಸಂಪಾದನೆ ಮಾಡ್ರಿ.
but be a witness for Christ. That's our calling.
ಆದರೆ ಕ್ರಿಸ್ತನಿಗಾಗಿ ಸಾಕ್ಷಿ ಉಳ್ಳವರಾಗಿರ್ರಿ. ಅದೇ ನಮ್ಮ ಕರೆಯಾಗಿದೆ.
And that'll be the happiest person.
ಅದೇ ಸಂತೋಷವುಳ್ಳ ಮನುಷ್ಯನ ಗುರುತು, ಅದೇ ಸಂತೋಷವುಳ್ಳಂಥ ಕುಟುಂಬ.
That'll be the happiest family. That'll be a really godly family.
ಅದು ನಿಜವಾಗ್ಲೂ ದೈವಿಕ ಕುಟುಂಬ.
And that's what we are trying to raise in C F C.
ಅದನ್ನೇ ನಾವು ಸಿ ಎಫ್ ಸಿಯಲ್ಲಿ ಬೆಳೆಸಲು ಅಥವಾ ಎಬ್ಬಿಸಲು ಹಾತೊರೆಯುತ್ತಿದ್ದೇವೆ.
But John the Baptist, you know, the devil hates that type of message.
ಸ್ನಾನಿಕನಾದ ಯೋಹಾನನು ಕೊಟ್ಟಂಥ ಸಂದೇಶವನ್ನು ಸೈತಾನನು ಹಗೆ ಮಾಡಿದನು.
And we read that
ನಾವು ಓದುತ್ತೇವೆ,
Herod imprisoned him.
ಹೆರೋದನು ಆತನನ್ನು ಸೆರೆಮನೆಗೆ ಹಾಕಿಸಿದನು.
John, Matthew four, verse twelve.
ಮತ್ತಾಯ ನಾಲ್ಕು ಹನ್ನೆರಡು.
Jesus heard that John had been taken into custody.
ಯೇಸು ಸ್ವಾಮಿಗೆ ತಿಳಿದು ಬಂತು ಸ್ನಾನಿಕನಾದ ಯೋಹಾನನು ಸೆರೆಮನೆಗೆ ಒಯ್ಯಲ್ಪಟ್ಟಿದ್ದಾನೆ ಅಂತ.
You know, there are many things that God does, which I tell you honestly, I cannot understand.
ನಿಮಗೆ ಗೊತ್ತಾ, ದೇವರು ಅನೇಕ ಸಂಗತಿಗಳನ್ನು ಮಾಡುವಾತನಾಗಿದ್ದಾನೆ. ನಾನು ಪ್ರಾಮಾಣಿಕವಾಗಿ ಹೇಳಬೇಕಪ್ಪ ಅಂದರೆ ಅದು ನನಗೆ ಅಷ್ಟು ಅರ್ಥ ಆಗಿಲ್ಲ ಇನ್ನು.
Just like you experience things in your life that you can't understand.
ನಿಮ್ಮ ಜೀವಿತದಲ್ಲಿ ಏನು ಅನುಭವ ಪಡ್ಕೊಂಡಿದ್ದೀರಲ್ಲ ಅದರ ಅರ್ಥ ನಿಮಗಿನ್ನೂ ಆಗಿರೋದಿಲ್ಲ. ಆ ರೀತಿಯಾಗಿ
As soon as I open the Gospel of Matthew, there are things I can't understand.
ನಾನು ಮತ್ತಾಯನು ಬರೆದ ಸುವಾರ್ತೆಯಲ್ಲಿನ ಕೆಲವೊಂದನ್ನು ತೆಗೆದು ನೋಡುವಾಗ ಅಷ್ಟು ಬೇಗ ನನಗೆ ಅರ್ಥ ಆಗೋದಿಲ್ಲ.
And then I say, Lord, that's because I'm human.
ಆಗ ನಾನು ಹೇಳುತ್ತೇನೆ, ಕರ್ತನೆ, ನಾನು ಒಬ್ಬ ಮಾನವನು.
My way of thinking is so human.
ನಾನು ಯೋಚಿಸುವಂಥ ರೀತಿ ಮಾನವನಿಂದ ಕೂಡಿದೆ.
God, who sees the overall picture,
ದೇವರು ಪ್ರತಿಯೊಂದು ಚಿತ್ರಣವನ್ನು ನೋಡುವಾತನಾಗಿದ್ದಾನೆ.
sees the end from the beginning, sees six thousand years of man's history,
ಆತನು ಕಡೆಯಿಂದ ಪ್ರಾರಂಭದವರೆಗೂ ನೋಡುವಾತನಾಗಿದ್ದಾನೆ. ಆರು ಸಾವಿರ ವರ್ಷಗಳ ಮಾನವ ಇತಿಹಾಸವನ್ನು ನೋಡುವಾತನಾಗಿದ್ದಾನೆ.
sees all the millions of people in the world.
ಇಡೀ ಲೋಕದಲ್ಲಿ ಇರುವಂಥ ಎಷ್ಟೋ ಮಿಲಿಯನ್ ಗಟ್ಟಲೆ ಜನರನ್ನು ನೋಡುವಾತನಾಗಿದ್ದಾನೆ.
He thinks in a different way.
ದೇವರು ವ್ಯತ್ಯಾಸವುಳ್ಳಂಥ ಮಾರ್ಗದಲ್ಲಿ ಯೋಚಿಸುತ್ತಾನೆ.
Just like my little children, when they are small, two, three years old, they don't think like I think.
ಅದು ಯಾವ ಥರಪ್ಪ ಅಂದರೆ, ನನ್ನ ಎರಡು ಮತ್ತು ಮೂರು ವರ್ಷದ ಮಕ್ಕಳು ನಾನು ಯೋಚಿಸುವ ರೀತಿಯಲ್ಲಿ ಯೋಚಿಸದೇ ಇರೋ ಪ್ರಕಾರ.
I see a broader picture, they see a small thing.
ನಾನು ವಿಶಾಲವಾದ ಚಿತ್ರಣದಲ್ಲಿ ನೋಡ್ತೇನೆ, ಅವರು ಬಹಳ ಸಣ್ಣದಾಗಿ ನೋಡ್ತಾರೆ.
It's the same way I see with God. I'm like a little baby.
ಅದೇ ರೀತಿ ನಾನು ಕೂಡ ದೇವರನ್ನ ಹಾಗೆ ನೋಡ್ತೀನಿ. ನಾನು ಒಂದು ಸಣ್ಣ ಮಗು ರೀತಿಯಲ್ಲಿ.
God sees the whole picture. I'll give you one example.
ದೇವರು ಇಡೀ ಚಿತ್ರಣವನ್ನು ನೋಡುತ್ತಾರೆ. ನಾನು ನಿಮಗೆ ಒಂದು ಉದಾಹರಣೆ ಕೊಡುತ್ತೇನೆ.
Why should John be taken into custody?
ಯಾಕೆ ಯೋಹಾನನು ಸೆರೆಮನೆಗೆ ಹಾಕಲ್ಪಟ್ಟನು?
Man who's preaching such a fiery message.
ಈತನು ಬೆಂಕಿಯುಳ್ಳಂಥ ಸಂದೇಶವನ್ನು ನೀಡುವ ವ್ಯಕ್ತಿಯಾಗಿದ್ದನು.
Can't God kill Herod?
and keep John preaching?
ದೇವರು ಹೆರೋದನನ್ನ ಕೊಂದು ಯೋಹಾನನನ್ನ ಬೋಧಿಸುವಂತೆ ಬಿಡಬಹುದಿತ್ತಲ್ವಾ?
That's how, that's what I do.
ಅದನ್ನು ನಾನು ಮಾಡ್ತೀನಿ.
And God says, no.
ಆದರೆ ದೇವರು ಹೇಳ್ತಾರೆ, ಇಲ್ಲ, ನಾನು ಮಾಡೋಲ್ಲ.
I let Herod live and let Herod kill John.
ಹೆರೋದನು ಜೀವಿಸುವಂತೆ ಮತ್ತು ಹೆರೋದನು ಯೋಹಾನನನ್ನು ಕೊಲ್ಲುವಂತೆ ನಾನು ಮಾಡುತ್ತೇನೆ.
That's crazy to me.
ಅದು ನನಗೆ ಒಂದು ರೀತಿ ವಿಚಿತ್ರ ಅನ್ಸತ್ತೆ.
Doesn't it sound crazy to you?
ಅದು ನಿಮಗೂ ಕೂಡ ವಿಚಿತ್ರ ಅನ್ಸಲ್ವಾ?
But it's not crazy.
ಆದರೆ ಅದು ವಿಚಿತ್ರ ಅಲ್ಲ.
It's because I don't have the wisdom of God.
ಆದರೆ ನನಗೆ ದೇವರ ಜ್ಞಾನ ಇಲ್ಲ ಅಷ್ಟೆ.
Do you see how there are certain things we cannot explain?
ಕೆಲವು ನಿಶ್ಚಿತ ಸಂಗತಿಗಳನ್ನು ನಾವು ವಿವರಿಸಲು ಆಗೋದಿಲ್ಲ ಅಲ್ವಾ?
I'll give you another example.
ನಾನು ನಿಮಗೆ ಮತ್ತೊಂದು ಉದಾಹರಣೆ ಕೊಡ್ತೇನೆ.
You know, in Matthew chapter two, it says the wise men uh, went to, Herod told the wise men,
ಮತ್ತಾಯ ಎರಡನೇ ಅಧ್ಯಾಯ. ಜ್ಞಾನಿಯು ಹೋಗುತ್ತಾನೆ. ಹೆರೋದನು ಜ್ಞಾನಿಗೆ ಈ ರೀತಿ ಹೇಳಿರ್ತಾನೆ,
when you go to Bethlehem, find and you find Jesus, come and tell me, I also want to worship him.
ನೀನು ಬೆತ್ಲೆಹೇಮಿಗೆ ಹೋಗಿ ಯೇಸುವನ್ನು ಕಂಡುಕೊಂಡಾಗ ನನಗೂ ಬಂದು ಹೇಳು, ನಾನು ಆರಾಧಿಸ್ತೀನಿ ಅಂತ ಹೇಳ್ತಾನೆ ಹೆರೋದ.
He wanted to kill him.
ಆದರೆ ಹೆರೋದನು ಆ ಮಗುವನ್ನು ಕೊಲ್ಲಬೇಕೆಂದು ಯೋಚಿಸಿರುತ್ತಾನೆ.
And the wise men were warned by an angel, don't go back to Herod. And they disappeared, and
ಜ್ಞಾನಿಯು ದೂತನಿಂದ ಎಚ್ಚರಿಸಲ್ಪಡುತ್ತಾನೆ ಹೆರೋದನ ಬಳಿಗೆ ಹಿಂತಿರುಗದಂತೆ. ನಂತರ ಆತನು ಸ್ವದೇಶಕ್ಕೆ ಹೊರಟೋಗ್ತಾನೆ.
Herod was waiting, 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 waiting for nearly a number of months anyway.
ಹೆರೋದನು ಬಹಳ ಕಾದು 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 ಹಲವಾರು ತಿಂಗಳುಗಳ ಕಾಲ ಕಾಯುತ್ತಿರುತ್ತಾನಾತ.
And when he discovered that they duped him,
ಅವರು ಆತನಿಗೆ ಕೈಕೊಟ್ಟರು ಎಂಬುದನ್ನು ಹೆರೋದನು ಗ್ರಹಿಸಿಕೊಂಡಾಗ,
and there's some child born who is going to be a king, is going to replace me as king of the Jews.
ಒಂದು ಮಗು ಬೆಳೆದು ರಾಜನಾಗುತ್ತಾನೆ, ಯಹೂದ್ಯರ ರಾಜನಾದ ನನ್ನ ಸ್ಥಾನವನ್ನು ಆತ ಅಲಂಕರಿಸುತ್ತಾನೆ ಅಂತ ತಿಳಿದಾಗ ಏನು ಮಾಡ್ದ ಗೊತ್ತಾ?
You know what he did? It says in Mark, uh, Matthew chapter two that he sent, you know the story.
ನಿಮಗೆ ಗೊತ್ತಿದೆ ಅದು. ಮತ್ತಾಯ ಎರಡನೇ ಅಧ್ಯಾಯದಲ್ಲಿ ಆತನು ಕಳುಹಿಸಿಕೊಡ್ತಾನೆ.
He sent soldiers to kill all the children in Bethlehem that were below two years old.
ಎರಡು ವರ್ಷಕ್ಕಿಂತ ಕಡಿಮೆ ಇರುವ ಬೆತ್ಲೆಹೇಮಿನಲ್ಲಿರುವ ಮಕ್ಕಳನ್ನು ಕೊಲ್ಲುವಂತೆ ಹೆರೋದನು ಸೈನಿಕರನ್ನ ಕಳುಹಿಸಿಕೊಡ್ತಾನೆ.
Imagine a little town where every child below the age of two was killed.
ಕಲ್ಪಿಸಿಕೊಳ್ಳ್ರಿ, ಆ ಒಂದು ಸಣ್ಣ ಪಟ್ಟಣದಲ್ಲಿ ಪ್ರತಿ ಎರಡು ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು ಕೊಲ್ಲಲ್ಪಟ್ಟರು.
I say, Lord, why?
ನಾನು ಹೇಳಿದೆ, ಕರ್ತರೆ ಯಾಕದು ಅಂತ.
What would I have done if I were there? I would have killed Herod.
ನಾನು ಅಲ್ಲಿದ್ದಿದ್ರೆ ಏನು ಮಾಡ್ತಿದ್ದೆ ಹಾಗಾದರೆ? ನಾನು ಹೆರೋದನನ್ನು ಕೊಂದು ಬಿಡ್ತಿದ್ದೇನೋ.
What would you have done? Tell me.
ನೀವೇನು ಮಾಡ್ತಿದ್ರಿ ಹೇಳ್ರಿ ಹಾಗಾದರೆ?
Would you have killed Herod or would you have allowed all these babies to be killed?
ನೀವು ಈ ಮಕ್ಕಳನ್ನು ಕೊಲ್ಲುವಂತೆ ಬಿಡ್ತಾ ಇದ್ರ ಅಥವಾ ಹೆರೋದನನ್ನು ಕೊಂದು ಬಿಡ್ತಿದ್ರ?
I say, Lord, my ways are not your ways. I'm a stupid man.
ನಾನು ಹೇಳಿದೆ, ಕರ್ತರೆ, ನನ್ನ ಮಾರ್ಗಗಳು ನಿನ್ನ ಮಾರ್ಗಗಳಲ್ಲ, ನಾನು ಮೂಢ ಮನುಷ್ಯನು ಅಂತ.
Your ways are far superior to my ways, but I can't understand it.
ನನ್ನ ಮಾರ್ಗಗಳಿಗಿಂತ ನಿನ್ನ ಮಾರ್ಗಗಳು ಬಹಳ ಉನ್ನತವಾಗಿದೆ, ಅದನ್ನು ನಾನು ಅರ್ಥ ಮಾಡಿಕೊಳ್ಳಲು ಆಗೋದಿಲ್ಲ.
I'll tell you today, even today I can't understand why God did not kill Herod.
ಯಾಕೆ ಹೆರೋದನನ್ನು ದೇವರು ಕೊಲ್ಲಲಿಲ್ಲ ಎಂಬುದಾಗಿ ಇವತ್ತು ಕೂಡ ನನಗೆ ಅರ್ಥ ಆಗಿಲ್ಲ.
But at all those little babies to die and all those mothers, I don't know how many hundreds of mothers crying and weeping.
ಆ ಸಣ್ಣ ಮಕ್ಕಳು ಸತ್ತಾಗ ಎಷ್ಟು ಜನ ತಾಯಂದ್ರು, ನೂರಾರು ಜನ ತಾಯಂದ್ರು ಅತ್ತು ಗೋಗರೆದರು ನನಗೆ ಗೊತ್ತಿಲ್ಲ.
But I say, Lord, your ways are perfect.
ಆದರೆ ನಾನು ಹೇಳ್ತೀನಿ, ಕರ್ತರೆ, ನಿನ್ನ ಮಾರ್ಗವು ಪರಿಪೂರ್ಣವಾಗಿದೆ.
I just say that. This is just the beginning of Matthew.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಮತ್ತಾಯದ ಒಂದು ಪ್ರಾರಂಭ.
two thousand years of church history.
ಎರಡು ಸಾವಿರ ವರ್ಷಗಳ ಸಭೆಯ ಇತಿಹಾಸದಲ್ಲಿ
Why was James the Apostle killed when he was thirty years old?
ಯಾಕೆ ಅಪೋಸ್ತಲನಾದಂಥ ಯಾಕೋಬನು ಮೂವತ್ತು ವರ್ಷದವನಿರುವಾಗ ಕೊಲ್ಲಲ್ಪಟ್ಟನು?
Was it because there were hundreds of apostles? No.
ನೂರಾರು ಅಪೋಸ್ತಲರು ಇದ್ರು ಅಂತನಾ? ಇಲ್ಲ,
There were only eleven. And one of them is killed.
ಹನ್ನೊಂದು ಜನ ಇದ್ರು, ಅದರಲ್ಲಿ ಒಬ್ಬನು ಕೊಲ್ಲಲ್ಪಟ್ಟನು.
I can't understand.
ನಾನು ಅದನ್ನು ಅರ್ಥ ಮಾಡಿಕೊಳ್ಳಲು ಆಗುವುದಿಲ್ಲ.
A few days later, Peter can, the angel comes and releases Peter. Why didn't the angel come three days earlier and release James?
ಕೆಲವು ದಿನಗಳ ನಂತರ ದೂತನು ಬಂದು ಪೇತ್ರನನ್ನು ಬಿಡುಗಡೆಗೊಳಿಸಿದನು. ಯಾಕೆ ಯಾಕೋಬನ ವಿಷಯದಲ್ಲಿ ಮೂರು ದಿನ ಮುಂಚೆ ಬರಲಿಲ್ಲ?
I would have done it.
ನಾನು ಅದನ್ನು ಮಾಡ್ತಿದ್ದೆ, ದೇವರು ಅದನ್ನು ಮಾಡಲಿಲ್ಲ.
But God doesn't do it. God says, no, James' time is over. He's got to die.
ಯಾಕೆಂದರೆ ಯಾಕೋಬನ ಸಮಯ ಮುಗಿದಿತ್ತು, ಆತನು ಸಾಯಬೇಕಾಗಿತ್ತು.
I'm just giving you these examples, my brothers and sisters, because some things can happen in your life like that.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನಾನು ನಿಮಗೆ ಈ ಉದಾಹರಣೆಗಳನ್ನು ಕೊಡ ಬಯಸುತ್ತಿರುವುದು ಯಾಕಪ್ಪ ಅಂದರೆ, ಈ ರೀತಿಯ ಘಟನೆಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸುವಾಗ
And you may say, I wouldn't have done it like that. Agreed.
ನೀವು ಹೇಳಬಹುದು, ನಾನು ಆ ರೀತಿಯಾಗಿ ಮಾಡ್ತಿರ್ಲಿಲ್ಲ ಅಂತ. ಒಪ್ಪುತ್ತೇನೆ.
But if you have honestly tried to live in the will of God, trusting Him and honoring Him,
ನೀವು ಪ್ರಾಮಾಣಿಕವಾಗಿ ಕರ್ತನ ಚಿತ್ತದಲ್ಲಿ ಜೀವಿಸಲು ಮತ್ತು ಆತನನ್ನು ಸನ್ಮಾನಿಸಲು ಮತ್ತು ಆತನಲ್ಲಿ ಭರವಸೆ ಇಡಲು ಪ್ರಾರಂಭಿಸಿದಲ್ಲಿ
there are many things that can happen in your life
ಅನೇಕ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸುತ್ತವೆ.
which you may not be able to understand.
ನೀವು ಅದನ್ನು ಅರ್ಥ ಮಾಡಿಕೊಳ್ಳಲು ಶಕ್ತರಾಗಿರುವುದಿಲ್ಲ. ಆಗ
Maybe you have a sick child
ನಿಮಗೆ ಅಸ್ವಸ್ಥಗೊಂಡಂಥ ಮಗು ಇರಬಹುದು.
and you don't know why. Why has God given me?
ನಿಮಗೆ ಗೊತ್ತಾಗಲ್ಲ ಅದು ಯಾಕೆ ದೇವರು ನನಗೆ ಈ ರೀತಿ ಕೊಟ್ಟರು ಅಂತ.
I mean, so many others, even ungodly people, terrorists, have healthy children.
ಅದೈವಿಕ ಜನರಾದಂಥ ಉಗ್ರಗಾಮಿಗಳಿಗೆ ಒಳ್ಳೆಯ ಆರೋಗ್ಯವುಳ್ಳಂಥ ಮಗು ಇದೆ.
Why a true disciple of Jesus should have a sick child?
ಯಾಕಿದು? ಯೇಸುವಿನ ನಿಜವಾದ ಶಿಷ್ಯನಿಗೆ ಅಸ್ವಸ್ಥಗೊಂಡಂಥ ಅನಾರೋಗ್ಯಗೊಂಡಂಥ ಮಗು ಇದೆ. ಹಾಗಾದರೆ ನನಗೆ ಗೊತ್ತಿಲ್ಲ.
I don't know. But there are a thousand things I don't know.
ಸಾವಿರಾರು ಸಂಗತಿಗಳ ಕುರಿತಾಗಿ ನನಗೆ ತಿಳಿದಿಲ್ಲ.
Because my mind is like a little cup and the ocean of God's wisdom doesn't fit into this cup.
ಯಾಕಂದರೆ ನನ್ನ ತಲೆಯು ಸಣ್ಣ ಲೋಟದಂತೆ, ದೇವರ ಜ್ಞಾನವು ಸಾಗರದಂತೆ, ಅದು ಈ ಒಂದು ಸಣ್ಣ ಲೋಟಕ್ಕೆ ಕೂಡುವುದಿಲ್ಲ ಸರಿಯಾಗಿ.
You know what I do?
ನಿಮಗೆ ಗೊತ್ತಾ ನಾನೇನು ಮಾಡ್ತೀನಿ ಅಂತ?
I humble myself and say, Lord, I don't know.
ನನಗೆ ತಗ್ಗಿಸಿಕೊಂಡು ಹೇಳ್ತೇನೆ, ದೇವರೇ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ.
Teach me your ways.
ನಿಮ್ಮ ಮಾರ್ಗಗಳನ್ನು ನನಗೆ ತಿಳಿಯಪಡಿಸಿರಿ,
Teach me the principles of your government.
ನಿನ್ನ ಸರ್ಕಾರದ ತತ್ವಗಳನ್ನು ನನಗೆ ತಿಳಿಸಿರಿ, ನಾನು ಅದನ್ನು ಕಲಿಯಬೇಕು ಸ್ವಾಮಿ.
I want to learn it. And if you're humble, God will teach you.
ನೀವು ದೀನರಾಗಿದ್ದರೆ ದೇವರು ನಿಮಗೆ ಅದನ್ನು ಕಲಿಸಿಕೊಡ್ತಾರೆ.
And I'll tell you, I've learned a lot more in these fifty-five years than I knew at the beginning.
ನಾನು ಪ್ರಾರಂಭದಲ್ಲಿ ಅರಿತಿದ್ದಕ್ಕಿಂತ ಈ ಐವತ್ತೈದು ವರ್ಷಗಳಲ್ಲಿ ಹೆಚ್ಚಾಗಿ ಅರಿತವನಾಗಿದ್ದೇನೆ.
And if, you, if I remain humble, I will learn more in the next few years.
ನಾನು ದೀನನಾಗಿಯೇ ಉಳಿದುಕೊಂಡ್ರೆ ಇನ್ನೂ ಬರುವಂಥ ವರ್ಷಗಳಲ್ಲಿ ಹೆಚ್ಚಾಗಿ ಕಲಿಯುವನಾಗಿರುತ್ತೇನೆ.
I've learned a lot about God's ways,
ನಾನು ದೇವರ ಮಾರ್ಗದ ಕುರಿತಾಗಿ ಅನೇಕ ಸಂಗತಿಗಳನ್ನು ತಿಳಿದವನಾಗಿದ್ದೇನೆ, ಆದರೆ ಇನ್ನೂ ಕೂಡ ಎಲ್ಲವನ್ನೂ ತಿಳಿದಿಲ್ಲ.
but not everything still. I want to encourage you. Never grumble or complain.
ನಾನು ನಿಮಗೆ ಪ್ರೋತ್ಸಾಹ ಪಡಿಸುತ್ತೇನೆ, ಎಂದಿಗೂ ಗುಣಗುಟ್ಟಬೇಡಿರಿ ಮತ್ತು ದೂರಬೇಡಿರಿ.
Because you grumble and complain because you think your wisdom is superior to God's. It's not.
ನೀವು ಗುಣಗುಟ್ಟಿ ದೂರುತ್ತೀರಿ, ಯಾಕಪ್ಪ ಅಂದರೆ ನಿಮ್ಮ ಜ್ಞಾನವು ದೇವರ ಜ್ಞಾನಕ್ಕಿಂತ ಬಹಳ ಉನ್ನತವಾಗಿದೆ ಅಂತ. ಇಲ್ಲ, ಆ ರೀತಿಯಾಗಿಲ್ಲ.
If you prayed for a child and God took away that child in death,
ನೀವು ಮಗುವಿಗಾಗಿ ಪ್ರಾರ್ಥಿಸ್ತೀರಿ, ಆದರೆ ಮಗು ಸತ್ತು ಹೋಗುತ್ತೆ, ದೇವರು ಆ ಮಗುವನ್ನು ಕರೆದುಕೊಂಡು ಹೋಗ್ತಾರೆ ಅಂದ್ಕೊಳ್ಳೋಣ.
I don't know why He did it.
ನನಗೆ ಗೊತ್ತಿಲ್ಲ ಅದನ್ನು ಯಾಕೆ ದೇವರು ಮಾಡಿದರು ಅಂತ.
I can comfort you, but I can't give you an explanation.
ನಾನು ನಿಮಗೆ ಸಂತೈಸಬಹುದು, ಆದರೆ ಅದರ ವಿವರಣೆಯನ್ನು ಕೊಡಲು ಶಕ್ತನಾಗಿಲ್ಲ ನಾನು.
But I can say this: God's ways are not our ways,
ಆದರೆ ನಾನಿದನ್ನು ಹೇಳಬಹುದು, ದೇವರ ಮಾರ್ಗಗಳು ನಮ್ಮ ಮಾರ್ಗಗಳಲ್ಲ ಎಂಬುದಾಗಿ.
but His ways are far better. As much better as heaven is above earth, as much higher as heaven is above earth.
ಆತನ ಮಾರ್ಗಗಳು ಬಹಳ ಉತ್ತಮವಾಗಿದೆ. ಅದು ಯಾವ ಥರಪ್ಪ ಅಂದರೆ, ಭೂಮಿಗಿಂತ ಆಕಾಶವು ಎಷ್ಟು ಉನ್ನತವಾಗಿದೆಯಲ್ಲ ಅಷ್ಟು ಉನ್ನತವಾದ ಮಾರ್ಗ.
That is our confession of faith.
ಅದು ನಮ್ಮ ನಂಬಿಕೆಯ ಅರಿಕೆಯಾಗಿದೆ.
Think of Christians who were tortured in prisons for so many years.
ಕ್ರೈಸ್ತರು ಹಿಂಸಿಸಲ್ಪಟ್ಟು ಸೆರೆಮನೆಗೆ ಹಾಕಲ್ಪಟ್ಟರು ಅನೇಕ ವರ್ಷಗಳ ಕಾಲ.
Why didn't God release them?
ಯಾಕೆ ದೇವರು ಅವರನ್ನು ಬಿಡುಗಡೆಗೊಳಿಸಲಿಲ್ಲ?
Even in this last hundred years,
ಈ ಕಳೆದ ನೂರು ವರ್ಷಗಳಲ್ಲಿಯೂ ಸಹ,
even right now, in places like China,
ಈಗಲೂ ಕೂಡ ಚೀನಾ ಅನ್ನುವಂಥ ಸ್ಥಳಗಳಲ್ಲಿ, ಭಾರತದಲ್ಲಿಯೂ ಕೂಡ ಮುಂದೆ ಬರಬಹುದದು.
and probably a day coming in India. Why should that man who sacrificed his job and gone to North India to preach the gospel, why should he be killed by anti-Christian people?
ಯಾಕೆ ಆ ಮನುಷ್ಯನು ತನ್ನ ಉದ್ಯೋಗವನ್ನು ಬಿಟ್ಟು ಉತ್ತರ ಭಾರತಕ್ಕೆ ಹೋಗಿ ದೇವರ ಸುವಾರ್ತೆಯನ್ನು ಸಾರಿದನು, ಕ್ರಿಸ್ತ ವಿರೋಧಿಗಳಿಂದ ಕೊಲ್ಲಲ್ಪಟ್ಟನು?
Now, in the last one year,
ಇದು ಕಳೆದ ಒಂದು ವರ್ಷದಲ್ಲಿ.
why should his house be burned?
ಯಾಕೆ ಆತನ ಮನೆಯು ಸುಟ್ಟು ಹಾಕಲ್ಪಡ್ತು?
Why should his children be made fatherless
ಯಾಕೆ ಆತನ ಮಕ್ಕಳು ತಂದೆ ಇಲ್ಲದವರಾದರು?
when he went there, sacrificing a good job he had to preach the gospel out there?
ಆತನು ಅಲ್ಲಿ ಹೋದಾಗ ತನ್ನ ಸ್ವಂತ ಒಳ್ಳೆಯ ಉದ್ಯೋಗವನ್ನು ತ್ಯಾಗ ಮಾಡಿ ಸುವಾರ್ತೆಯನ್ನು ಸಾರಿದನು.
Why does God allow that?
ಯಾಕೆ ದೇವರು ಅದನ್ನು ಅನುಮತಿಸಿದರು ಹಾಗಾದರೆ?
I say, Lord, I don't know.
ನಾನು ಹೇಳಿದೆ, ಕರ್ತರೆ, ನನಗೆ ಗೊತ್ತಿಲ್ಲ ಅದು.
But I still say your ways are best.
ಆದರೆ ಈಗಲೂ ಹೇಳ್ತಾನೆ, ನಿನ್ನ ಮಾರ್ಗಗಳು ಬಹಳ ಉತ್ತಮವಾದ ಮಾರ್ಗ ಅಂತ.
That I will never change.
ಅದನ್ನು ನಾನು ಎಂದಿಗೂ ಬದಲಾಯಿಸೋದಿಲ್ಲ.
I will have no complaint.
ನಾನು ದೂರನ್ನು ಹೊಂದಿಲ್ಲ.
Now, I want to say this, my brothers and sisters, if you ever have a doubt about that, you're going to have serious problems in the days to come in following Jesus.
ಪ್ರಿಯ ಸಹೋದರ ಮತ್ತು ಸಹೋದರಿಯರೇ, ನೀವು ಈ ವಿಷಯಗಳಲ್ಲಿ ಅನುಮಾನವನ್ನು ಹೊಂದಿದ್ರೆ ಬರುವಂಥ ದಿನಗಳಲ್ಲಿ ನಿಮಗೆ ಗಂಭೀರವಾದ ಸಮಸ್ಯೆ ಇದೆ ಯೇಸುವನ್ನು ಹಿಂಬಾಲಿಸುವಂಥ ವಿಷಯದಲ್ಲಿ.
Because you'll be putting your puny little mind against the almighty wisdom of God and thinking you know more. That is the height of stupidity.
ನೀವು ನಿಮ್ಮ ಒಂದು ಸಣ್ಣ ಮೆದುಳನ್ನು ಸರ್ವಶಕ್ತನಾದ ದೇವರ ಜ್ಞಾನದ ವಿರುದ್ಧವಾಗಿ ಇಟ್ಟು ದೇವರಿಗಿಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳುವಾಗ ಬಹಳ ಉತ್ತುಂಗದ ಮೂರ್ಖತನವಾಗಿದೆ ಇದು.
That's what I'm trying to say. The government of God, the primary requirement is humility.
ಅದನ್ನೇ ನಾನು ಹೇಳಲು ಪ್ರಯತ್ನಿಸುತ್ತಿದ್ದೇನೆ. ದೇವರ ಸರ್ಕಾರದ ಪ್ರಾಥಮಿಕ ಅವಶ್ಯಕತೆ ಏನಪ್ಪ ಅಂದರೆ ದೀನತೆಯಾಗಿದೆ.